ರಾಯಣ್ಣಗ ಅಂದ್ರ ಗಂಡು ಗಲಿಯ ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲೆಯ. ರಾಯಣ್ಣಗ ಅಂದ್ರ ಗಂಡು ಗಲಿಯ ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದು ಕೊಲೆಯ.
ಏ ಬೆಟ್ಟ ತಾಯಿ ಅವುಗ ನೀಡಲ ಬಾಯ. ಆ ಬೆಟ್ಟ ತಾಯಿ ಅವುಗ ನೀಡಲ ಬಾಯ. ಗಟ್ಟಿಗೊಳಿಸಾಳ ತಾಯಿ ನೋಡಿ ಮಗನ ಹೃದಯ. ರಾಯಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ. ರಾಯಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ.
ಭೀಷ್ಮ ತಾಯಿ ಅವಂಗ ನೀಡಳ ಭಯ. ಆ ಭೀಷ್ಮ ತಾಯಿ ಅವಂಗ ನೀಡಳ ಭಯ, ಕಟ್ಟೆಗೊಳಸಾಳ ತಾಯಿ ನೋಡಿ ಮಗನ ಹೃದಯ. ರಾಯಣಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ. ರಾಯಣಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದು ಕೊಲೆಯ.
ಏ ಬೆಟ್ಟ ತಾಯಿ ಅವುಗ ನೀಡಲ ಭಯ.
ಭೀಷ್ಣಮ್ಮ ತಾಯಿ ಅವಂಗ ನೀಡಾಳ ಭಯ.
ಏ ಗಟ್ಟಿಗ ಜಳ ತಾಯಿ ನೋಡಿ ಮಗನ ಹೃದಯ, ರಾಯಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಕಡಿಯ ಕಿತ್ತೂರ ಸಂಸ್ಥಾನಕ್ಕಾಗ್ಯಾದೋ ಸನಿಯ. ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಕಡಿಯ ಕಿತ್ತೂರ ಸಂಸ್ಥಾನಕ್ಕಾಗ್ಯಾದೋ ಸನಿಯ. ಏಕೆಂತಮ್ಮ ತಾಯಿ ಬೆಳಸ್ಯಾಳ ಕರುಳಿನ ಕೊಡಿಯ. ಆ ಕೆಂಚಮ್ಮ ತಾಯಿ ಬೆಳಸ್ಯಾಳ ಕರುಳಿನ ಕೊಡಿಯ. ರಾಯಣ್ಣ ಬೆಳದ ನಿಂತು ಹಾಲು ಮತದ ಹೋಲೆಯ. ಹಕ್ ರಾಯಣ್ಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದು ಕೊಲಿಯ. ರಾಯಣ್ಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದು ಕೊಲಿಯ.
ಏ ನಮ್ಮ ತಾಯಿ ಅವುಗ ನೀಡಲ ಭಯ. ಆ ನಮ್ಮ ತಾಯಿ ಅವುಗ ನೀಡಲ ಭಯ, ಕೊಟ್ಟಿ ಬೆಚ್ಚಳ ತಾಯಿ ನೋಡಿ ಮಗನ ಹೃದಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟು ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟು ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಕುರಿಕಾದ ಕುರಿ ಹಾಲ ಕೂಡದ ಹೋಲಿಯ, ನಾಡಾಗ ಎತ್ತಿ ತಿರುಗ್ಯಾನೋ ತಲಿಯ. ಕುರಿ ಕಾಯ್ದು ಕುರಿ ಹಾಲ ಕೂಡದ ಹುಲಿಯ, ನಾಡಾಗ ಎತ್ತಿ ತಿರುಗ್ಯಾನೋ ತಲಿಯ. ಏ ಸೊಟ್ಟ ಒಡದು ಜಗದಾಗ ಪಡೆದನೋ ಬೆಲೆಯ. ಆ ಸೊಟ್ಟ ಒಡದು ಜಗದಾಗ ಪಡೆದನ ಬೆಲೆಯ, ಜಿಂಕಿ ಹಂಗ ಜಗದು ತೋರ್ಸ್ಯಾನು ಕಲಿಯ. ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ.
ಏ ಸತ್ತಳಂದು ಬಾಯ್ ಬಾಯ್ ಮಾಡಿಕೊಂಡು, ಸತ್ತಳಂದು
ಬಾಯ್ ಬಾಯ್ ಮಾಡಕೊಂಡ ಉಣ್ಣತಿರಿ
ಉಣತಿರಿ ಮೂರ್ ದಿನಕ ಹೋಳಿಗೆ ಮಾಡಿ ಮೂಕನಾಗಬೇಕು, ಜಗದಳ ಜಾಕಾಗಿರಬೇಕು.
ಏ ಹೇ
ಮೂಕನಾಗಬೇಕು, ಜಗದೊಳ್ ಜಾಕಾಗಿರಬೇಕು.
ಯಾರಿಗೆ ತಿಳಿಲಿಲ್ಲ ರಾಯನ ನೆಲೆಯ, ಚೆನ್ನಮ್ಮ ಮೆಚ್ಚಿ ಕರ್ಸಳ ಸಂಗೊಳ್ಳಿ ಹುಲಿಯ. ಯಾರಿಗ ತಿಳಿಲಿಲ್ಲ ರಾಯನ ನೆಲೆಯ, ಚೆನ್ನಮ್ಮ ಮೆಚ್ಚಿ ಕರ್ಸಳ ಸಂಗೊಳ್ಳಿ ಹುಲಿಯ. ಏ ಅಂಗರಕ್ಷಕದ ಸೈನ್ಯದ ಶಿಲೆಯ, ಅಂಗರಕ್ಷಕದ ಸೈನ್ಯದ ಶಿಲೆಯ, ಗುಡಗೆದ್ರ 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 ಬ್ರಿಟಿಷರ್ದು ನಡುಗ್ಯದು ಮೈಯ.
ತರ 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 ತರ.
ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ.
ತಾಯಿ ನೋಡಿ ಮಗನ ಹೃದಯ, ರಾಯಣ್ಣಗ ಅಂದ್ರ ಗಂಡಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲೆಯ. ರಾಯಣ್ಣಗ ಅಂದ್ರ ಗಂಡಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲೆಯ.
ಚೆನ್ನಮ್ಮ ಸಿಕ್ಕತ್ತವತ್ಯ ಜಯ, ಬ್ರಿಟಿಷರ್ಗೆ ಉರ್ದಂಗಾಯ್ತು ಮೈಯ. ಚೆನ್ನಮ್ಮ ತಾಯಿಗೆ ಸಿಕ್ಕಿತ್ತವತ್ಯ ಜಯ, ಬ್ರಿಟಿಷರ್ಗೆ ಉರ್ದಂಗಾಯ್ತು ಮೈಯ.
ಏ ತಗದ ಕೊಂಡರ ಕೆಡ ಸರಿಯಾದ ಸಮಯ, ತಗದ ಕೊಂಡರ ಕೆಡ ಸರಿಯಾದ ದುಡ್ಡಿನ ಆಸೆ ಹಚ್ಚಿ ಮಾಡ್ಯಾರು ಮಾಯ. ಮೂಕನಾಗಬೇಕೋ ಜಗದೊಳು ಜಕ್ಯಾಗಿರಬೇಕೋ, ಮುನಿಗೋಯ್ತು ನೀತಿ ಧರ್ಮ ಮಾನವ ಬೆಟ್ಟ ನಡೆಯೋ ಶರ್ಮ.
ಏ ಭಕ್ತಿ ಮಾಡಿ ಭವ ಗಲಿ ಹೋಗತಮ್ಮ, ಭಕ್ತಿ ಮಾಡಿ ಭವ ಶಕ್ತಿ ತೋರ್ಸಿದರ ನಿನಗಂತರುಮ್ಮ, ಹೊಯ್ತನೇತಿ ಧರ್ಮ ಮಾನವ ಬೆಟ್ಟ ನಡೆಯೋ ಶರಮ, ಮುಣಿಗ್ ಹೊಯ್ತು ನೀತಿ ಧರ್ಮ ಮಾನವ ಬೆಟ್ಟ ನಡೆಯೋ ಶರಮ.
ಗದಿ ಹೋಗತಮ್ಮ ಅಕ್ಕ ನವ
ನಮ್ಮರು ನಮ್ಗ ಮಾಡ್ಯಾರು ಅನ್ಯಾಯ, ಬ್ರಿಟಿಷರ ಲಂಚಕ ಚಾಚಾರೋ ಕೈಯ.
ಯಾ
ನಮ್ಮರು ನಮ್ಗ ಮಾಡ್ಯಾರು ಅನ್ಯಾಯ, ಬ್ರಿಟಿಷರ ಲಂಚಕ ಚಾಚಾರೋ ಕೈಯ. ಏ ಕೆತ್ತೂರ ಸಂಸ್ಥಾನ ಮಾಡ್ಯಾರ ಗಾಯ, ಕೆತ್ತೂರ ಸಂಸ್ಥಾನ ಮಾಡ್ಯಾರ ಗಾಯ, ರಾಯಣ್ಣ ಕಾರ್ತಿದ್ದು ಬೆಂಕಿಯ ಕಿಡಿಯ. ರೊಟ್ಟೆ ತಿಂತಾನ ತಟ್ಟೆ ಇವನ ಹೊಟ್ಟೆ ಕುಂಬಳ ಸಾಟೆ, ರೊಟ್ಟಿ ತಿಂತಾನ ತಟ್ಟೆ ಸುರೇಶ್ ಅಣ್ಣನ ಹೊಟ್ಟೆ ಕುಂಬಳ ಸಾಟೆ.
ಏ ಮಿಟ್ಟಮ್ಮ ತಾಯಿ ಅವಂಗ ನೀಡಲ ಭಯ, ಮಿಟ್ಟಮ್ಮ ತಾಯಿ ಅವಂಗ ಗಟ್ಟಿಗ ಜಳ ತಾಯಿ ನೋಡಿ ಮಗನ ಹೃದಯ, ರಾಯಣ್ಣಗ ಅಂದ್ರ ಗಂಡಗಲಿಯ ಬಿಟ್ಟು ಚರಿಗೆ ಮಾಡಿ ಬಿಟ್ಟಿದ್ದ ಕೊಲಿಯ, ರಾಯಣ್ಣಗ ಅಂದ್ರ ಗಂಡಗಲಿಯ ಬಿಟ್ಟು ಚರಿಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಸೋತ ಸುಣ್ಣ ಆಗ್ಯದ ಅರಮನೆಯ, ಚೆನ್ನಮ್ಮ ಗಿಡದು ಕಸ್ಯಾರೋ ಶರಿ ಮನೆಯ. ಸೋತ ಸುಣ್ಣ ಆಗ್ಯದ ಅರಮನೆಯ, ಚೆನ್ನಮ್ಮ ಗಿಡದು ಕಸ್ಯಾರೋ ಶರಿ ಮನೆಯ. ಏ ರಾಜದಾರ್ ಬರಲ್ಲ ಆಗ್ಯಾದ ಮಾಯ, ರಾಜದಾರ್ ಬರಲ್ಲ ಆಗ್ಯಾದ ಮಾಯ, ಮತ್ತ ತುಂಬಿದ ತುಪ್ಪ ಕೊಟ್ಟವ ಕೈಯ. ಮುಣಿಗೋಯ್ತು ನೀತಿ ಧರ್ಮ ಮಾನವ ಬಿಟ್ಟ ನಡೆಯೋ ಶರ್ಮ. ಮುಣಿಗೋಯ್ತು ನೀತಿ ಧರ್ಮ ಮಾನವ ಬಿಟ್ಟ ನಡೆಯೋ ಶರ್ಮ.
ಏ ಭಕ್ತಿ ಮಾಡಿ ಭವ ಗಲಿ ಹೋಗ, ಭಕ್ತಿ ಮಾಡಿ ಭವ ಶಕ್ತಿ ತೋರ್ಸಿದರ ನಿನಗ ಕರುಮ. ಮುಣಿಗೊಯ್ತು ನೀತಿ ಧರ್ಮ, ಮಾನವ ಬೆಟ್ಟ ನಡೆಯ ಶರಮ. ಮುಣಿಗೊಯ್ತು ನೀತಿ ಧರ್ಮ, ಮಾನವ ಬೆಟ್ಟ ನಡೆಯ ಶರಮ.
ಇಂಗಳಿಗಾಗ ಜ್ಞಾನ ದಾನ ಗುರುರಾಯ ಭಕ್ತಿಲೆ ಮುಗಿಯುವೆನ ಕೈಯ. ಇಂಗಳಿಗಾಗ ಜ್ಞಾನ ದಾನ ಗುರುರಾಯ ಭಕ್ತಿಲೆ ಮುಗಿಯುವೆನ ಕೈಯ. ಏ ಕೆಂತಣ್ಣ ಮಾತಾರ ಬರದಾನ ನುಡಿಯ, ಕೆಂತಣ್ಣ ಮಾತಾರ ಬರದಾನ ನುಡಿ, ಜ್ಯೋತಿ ಹಾಡಿ ತಂದಳ ಬೆಳ್ಳಿಯ ಕಡಿಯ. ರಾಯಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲಿಯ. ರಾಯಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲಿಯ.
ಏ ಬಿಟ್ಟಮ್ಮ ತಾಯಿ ಅವಾಗ, ಕೃಷ್ಣಮ್ಮ ತಾಯಿ ಅವಾಗ, ಕಟ್ಟಿಗ ಜಳ ತಾಯಿ ನೋಡ್ ಮಗನ ಹೃದಯ.
ಏ ಹೇ
ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರ್ ಮಾಡಿ ಬಿಟ್ಟಿದ್ದ ಕೊಲಿಯ.
ಬಿಂದಲ ಬಾವಾಗ ಜ್ಞಾನ ಧಾನ ಗುರುರಾಯ ಭಕ್ತಿಲೆ ಮುಗಿಯುವೆನ ಕೈಯ. ಬಿಂದಲ ಬಾವಾಗ ಜ್ಞಾನ ಧಾನ ಗುರುರಾಯ ಭಕ್ತಿಲೆ ಮುಗಿಯುವೆನ ಕೈಯ. ಏ ಕೆಂತಣ್ಣ ಮಾತಾರ ಬರದಾನ ನುಡಿಯ, ಕೆಂತಣ್ಣ ಮಾತಾರ ಬರದಾನ ನುಡಿಯ, ಜ್ಯೋತಿ ಹಾಡಿ ತಂದಳ ಬೆಳ್ಳಿಯ ಕಡಿಯ. ರಾಯಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲಿಯ. ರಾಯಣಗ ಅಂದ್ರ ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಏ ಬಿಟ್ಟಮ್ಮ ತಾಯಿ ಅವಾಗ ನೀಡಲ, ಬಿಟ್ಟಮ್ಮ ತಾಯಿ ಅವಾಗ ನೀಡಲ ಭಯ, ಕಟ್ಟಿಗ ಜಳ ತಾಯಿ ನೋಡ್ ಮಗನ ಹೃದಯ.
ಹೌದ್.
ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರಿಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬ್ರಿಟಿಷರ್ ಮಾಡಿ ಬಿಟ್ಟಿದ್ದ ಕೊಲಿಯ.